ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು omni ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರು ವೀಡಿಯೋದಲ್ಲೇ ಓನರ್ ನಂಬರ್ ಅಂತ ಮುಂದೆ ಹಾಕಿರ್ತೀವಿ ವೀಕ್ಷಕರೇ, ಓಕೆನಾ? ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡೋಕ್ಕೋಗ್ಬೇಡಿ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ, ಗಾಡಿ ಓನರ್ ನಂಬರ್ ಅಲ್ಲ, ಓಕೆನಾ? ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಕಾಲ್ ಮಾಡ್ತಿದ್ರ, ಹಾಗಾಗಿ ಮತ್ತೊಮ್ಮೆ ಹೇಳ್ತಿದ್ದೀನಿ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಗಾಡಿ ಓನರ್ ನಂಬರು ವೀಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ ವೀಕ್ಷಕರೇ, ಗಾಡಿ ಓನರ್ ನಂಬರ್ ಅಂತಲೇ ಹಾಕಿರ್ತೀವಿ, ಓಕೆನಾ? ಈ ನಂಬರ್ ಏನಕ್ಕಂದರೆ ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿತ್ತು ಅಂದರೆ ಈ ನಂಬರ್ಗೆ ನೀವು ನಿಮ್ಮ ಗಾಡಿ ಫೋಟೋಸು ಮತ್ತು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಕಾಲ್ ಮಾಡೋ ಅವಶ್ಯಕತೆನೇ ಇರೋದಿಲ್ಲ ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ನೀವು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂತಾರೆ ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಆದರೆ ವೀಕ್ಷಕರೇ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಇಲ್ಲಾಂದರೆ ಈ omni ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ omni ಗಾಡಿದು ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ. ಅವ್ರು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವೀಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈಗ ಸ್ಕ್ರೀನಲ್ಲಿ ಸಹ ನಂಬರ್ ಬರ್ತಿರುತ್ತೆ, ಗಾಡಿ ಓನರ್ ನಂಬರ್ ಅಂತ ಸ್ಕ್ರೀನಲ್ಲೇ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಲೋ ಸರ್, ನಮಸ್ಕಾರ.
ಸರ್ ನಮಸ್ತೆ, ಒಂದು omni ಕಳಿಸಿದ್ರಿ?
ಹ್ಞೂ ಸರ್, ಕಳಿಸಿದ್ದೆ ಒಂದು ದಿನ.
ಓಕೆ, ಮಾಡಲ್ ಎಷ್ಟು ಸರ್ ಅದು?
ಸರ್, 2010.
ಓಕೆ, ಓನರ್ ಎಷ್ಟಾಗಿದ್ದಾರೆ ಈಗ?
ಓನರ್ ನಾಲ್ಕು ಓನರ್ ಆಗಿದ್ದಾರೆ ಸರ್. ನಾವು ಅಣ್ಣ ತಮ್ಮರು ಚೇಂಜ್ ಮಾಡ್ಕೊಂಡಿವಿ.
ಹಾಂ ಹಾಂ ನಿಮ್ಮ ಹಾಂ ಹಾಂ
ನಾವು ಅಣ್ಣ ತಮ್ಮರ ಹೆಸರಲ್ಲಿ ಇದ್ದದ್ದು ಗಾಡಿ. ಚೇಂಜ್ ಆಗಿತ್ತು. ಫಸ್ಟಿಗೆ ಎರಡನೇ ಓನರ್ ಗಾಡಿ ತೊಗೊಂಬಂದ್ವಿ, ನಾವು ಎರಡನೇ ಓನರ್. ಈಗಲಿಂದ ನಮ್ಮಿಂದಲೇ ನಾಲ್ಕು ಓನರ್ ಆಗಿ.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ 66,000 ಹೊಡಿತೆ.
ಬರೀ 66?
ಬರೀ 66 ಹೊಡಿತೆ.
ಹಾಂ, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಸರ್ ಈಗ?
ಟೈರ್ ಸರ್, ಮೊನ್ನೆ ಒಂದು 2 ತಿಂಗಳು ಮುಂಚೆ ಹಾಕ್ಸಿದ್ವಿ ಟೈರು.
ಹಾಂ,
ಮುಂದೆ ಟೈರ್ ಹೊಸದು ಸರ್, ಹಿಂದ್ಲು ಮೀಡಿಯಮ್ ಅದು.
ಓಕೆ,
ಚೆನ್ನಾಗಿದೆ, ಪರವಾಗಿಲ್ಲ ಟೈರು.
ಹಾಂ ಹಾಂ, ಇದು ಪೆಟ್ರೋಲ್ ಒಂದೇನಾ LPG ಇದೆಯಾ ಸರ್ ಅದು?
ಫುಲ್ ಪೆಟ್ರೋಲು LPG ಎರಡೂ ಇದೆ ಸರ್.
ಎರಡು ರನ್ನಿಂಗಲ್ಲಿದೆ ಈಗ?
ಹಾಂ, ಎರಡು ರನ್ನಿಂಗಲ್ಲಿದೆ.
ಓಕೆ, ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
ಇದು 4+1 7 ಸೀಟ್ರ್ ಗಾಡಿ.
4+1 5 ಸೀಟ್ರ್ ಆಗುತ್ತೆ ಸರ್?
ಅಲ್ಲ ಅಲ್ಲ, 5 ಸೀಟ್ರ್ ಗಾಡಿ.
ಓಕೆ, ಗಾಡಿ ರನ್ನಿಂಗ್ ಚೆನ್ನಾಗಿದೆಯಾ?
ಹ್ಞೂ ಸರ್, ಫುಲ್ ರನ್ನಿಂಗ್ ಇದೆ.
ಏನು ಪ್ರಾಬ್ಲಮ್ ಇಲ್ಲ?
ಇಲ್ಲ ಇಲ್ಲ, ಏನೂ ಪರವಾಗಿಲ್ಲ, ರನ್ನಿಂಗ್ ಎಲ್ಲ ಹೊಡಿತಿದ್ದೀವಿ ನಾ.
ಹಾಂ ಹಾಂ
ಈಗ ಆಲ್ರೆಡಿ ರನ್ನಿಂಗ್ ಇದೆ. ಇನ್ನು ಗಾಡಿ ಚೇಂಜ್ ಮಾಡೋ car ತರಬೇಕಲ್ಲ, ಅದಕ್ಕೆ ಚೇಂಜ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಓಕೆ ಸರ್,
ನೋಡಿ ಸರ್, ನಿಮ್ಮ ಕಡೆಯಿಂದ ಬಂದರೆ ಒಂದು ಅನುಕೂಲ ಆಗ್ತದೆ.
ಇಲ್ಲ, ಮಾಡಿಕೊಡೋಣ ಸರ್, ನಮ್ಮ ಕಡೆಯಿಂದ ಆರಾಮಾಗಿ ಸೇಲ್ ಆಗುತ್ತೆ.
Okay sir.
Okay, but ಏನಂದರೆ ಈಗ ಗಾಡಿದು FC insurance ಎಷ್ಟು ದಿನ ಇದೆ ಇನ್ನು?
ಸರ್, ಇನ್ಸೂರೆನ್ಸ್ ಏನೋ ಒಂದು 15 ದಿನ ಐತೆ ಅಷ್ಟೇ ಇನ್ಸೂರೆನ್ಸು.
ಹಾಂ ಹಾಂ.
FCನೂ ಇನ್ನೂ ಒಂದು ವರ್ಷ ಇರ್ಬೋದು,
ಓಕೆ, ಅಂದರೆ ಈಗ ಇನ್ಸೂರೆನ್ಸ್ ರನ್ನಿಂಗ್ ಇದೆ ಇನ್ನೊಂದು 15 ದಿನ.
ಚೆಕ್ ಮಾಡಿಲ್ಲ. ಏನೊಂದು 15 ದಿನ ಇನ್ಸೂರೆನ್ಸ್ ರನ್ನಿಂಗ್ ಇದೆ ಲಾಸ್ಟ್ ಎಂಡಲ್ಲಿ.
ಓಕೆ, ಅಕಸ್ಮಾತ್ ಯಾರಾದರೂ ಇನ್ಸೂರೆನ್ಸ್ ಮಾಡಿಸ್ಕೊಡಿ ಅಂದರೆ ಮಾಡಿಸ್ಕೊಡ್ತೀರಾ ಹೇಗೆ ಅದು?
ಹ್ಞೂ ಸರ್, ಬೇಕು ಅಂದರೆ ಈಗ ಅಕಸ್ಮಾತ್ ಬಂದರೆ ಅವರು ಮಾತಿಗೆ ಕೂತ್ಕೊಂಡಾಗ ಹೇಳೇ ಮಾತು ಕೊಡ್ತೀನಿ ಅವ್ರಿಗೆ.
ಹ್ಞೂ.
ಹ್ಞೂ ಅಂದರೆ ಕಟ್ಟೆ ಕೊಡ್ತೇನೆ, ಯಾಕಂದರೆ ಕಟ್ಟಿಸ್ಕೊಡ್ಲೇಬೇಕು ಟ್ರಾನ್ಸ್ಫರ್ ಮಾಡೋಕ್ಕೆ, ಕಟ್ಟಿಸ್ಕೊಡ್ತೇನೆ.
ಹಾಂ ಹಾಂ ಹಾಂ.
ಇಲ್ಲ ಅಂದರೆ ಅವರೇ ಕಟ್ಕೊಂತೀವಿ ಅಂದರೆ ಕಟ್ಕೊಂಡು ಅದ್ರಾಗೇನು.
ಓಕೆ. ಹ್ಞೂ ಹ್ಞೂ. Okay, engine MP5 sir?
Sir, ಅದು ಅಷ್ಟು ಐಡಿಯಾ ಇಲ್ಲ ಸರ್ ನಮಗೆ, ನಾವು ತೊಗೊಂಡಿದ್ದೆಲ್ಲ. ಬಟ್ ಹತ್ರ ಮಾಡಲ, ಅದು ಶೋರೂಮಿಂದ ಏನು ಬಂತು ಅದೇ ಗಾಡಿ ನನಗೆ.
ಹಾಂ ಹಾಂ ಹಾಂ. ಓಕೆ ಓಕೆ.
ಅದೇ ಸರ್, ಇಂಜಿನ್ ಅದ್ರ ಬಗ್ಗೆ ಗೊತ್ತಿಲ್ಲ, ಏನು ಚೇಂಜ್ ಮಾಡಿಸಿರಲ್ಲ, ಹಂಗೆಲ್ಲ ಏನು ಗೊತ್ತಿಲ್ಲ ನಮಗೆ.
ಹಾಂ ಹಾಂ.
ಬಟ್ ಹತ್ರ ಮಾಡಲು ಇಂಜಿನ್ ಏನಿರುತ್ತೆ ಅದೇ ಇಂಜಿನ್ ಶೋರೂಮಲ್ಲಿ.
ಓಕೆ ಸರ್, ಆಯಿತು. ಈಗ ಗಾಡೀಲಿ ಡೆಂಟು, ಸ್ಕ್ರ್ಯಾಚು, ಟಿಂಕರಿಂಗ್ ಕೆಲಸ ಏನಾದರೂ ಇದೆಯಾ?
ಏನಿಲ್ಲ ಸರ್, ಮುಂದೆ ಒಂದು ಟಿಂಕರ್ ಕೆಲಸ ಇದೆ ಸರ್, ಸಣ್ಣ ಪುಟ್ಟ ಟಿಂಕರ್ ಇದೆ.
ಹಾಂ ಹಾಂ ಹಾಂ.
ನಿಲ್ಸಿರ್ತೀವಲ್ಲ ಬರೇ ಹೊರಗೆ, ಅದು ಹೊರಗೆ ಸ್ವಲ್ಪ ಟಿಂಕರ್ ಕೆಲಸ ಆಗಿದೆ.
ಹ್ಞೂ. ಹಾಂ ಹಾಂ. ಒಟ್ಟು
ಮೊನ್ನೆ ಒಂದು 6,000 ಕೊಟ್ಟು ಚೇಂಜ್ ಮಾಡ್ತಿದ್ರು, ನಾವೇ ಟಿಂಕರ್ ಕೆಲಸ ಮಾಡಿಸ್ಲಿಲ್ಲ. ಅವ್ರು ಒಂದು ವಾರ ಕೇಳ್ತಾರೆ ಬರೀ ಫಸ್ಟ್ ಮಾಡೋಕ್ಕೆ.
ಹ್ಞೂ ಹ್ಞೂ.
ಒಂದು ವಾರ ಬಿಟ್ಟು ಹೋಗ್ರಿ ಅಂದರು, ಅದಕ್ಕೆ ನಾವು ಬಿಡಲೇ ಇಲ್ಲ, ಗಾಡಿ ಬೇಡ ಬಿಟ್ರಿ ಸರ್, ಕೊಡೋದು ಮತ್ತೆ ಮಾಡಿಸ್ಕೊಂತಾರೆ ನನಗೆ ಬಂದು.
ಓಕೆ ಓಕೆ. ಈಗ ಬಾಡಿ ಏನು ರೀಪೇಂಟ್ ಆಗಿಲ್ಲ?
ಇಲ್ಲ ಇಲ್ಲ ಸರ್, ರೀಪೇಂಟಿಂಗ್ ಏನೂ ಇಲ್ಲ, ಒರಿಜಿನಲ್ ಪೇಂಟೆ
ಹ್ಞೂ ಹ್ಞೂ. ಓಕೆ ಓಕೆ. ಗಾಡಿ ಎಲ್ಲಿ ಸರ್ ಅದು ಇದು?
ಅದು ನಾವು. ಸರ್, ಚನ್ನಗಿರಿ ಸರ್, ಹೊನ್ನೆಬಗಿ, ಚನ್ನಗಿರಿ ತಾಲೂಕು ಹೊನ್ನೆಬಗಿ ಅಲ್ಲೇ ಊರಲ್ಲಿದೆ.
ಓಕೆ, ಚನ್ನಗಿರಿಯಿಂದ ಎಷ್ಟು ದೂರ ಆಗುತ್ತೆ ಸರ್?
3 ಕಿಲೋಮೀಟ್ರ್ ಆಗುತ್ತೆ ಸರ್.
ಮೂರಾ?
ಹಾಂ, 3 ಕಿಲೋಮೀಟ್ರ್.
ಓಕೆ, ಗಾಡಿ ಮೇಲೆ ಲೋನ್ ಗೀನ್ ಏನಿಲ್ಲಲ್ಲ?
ಇಲ್ಲ ಇಲ್ಲ ಸರ್, ಏನಿಲ್ಲ, ಕ್ಲಿಯರ್. ಹಾಂ, clear.
Okay sir. Okay, ಗಾಡೀದು ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಹಾಕ್ಸಿರಾ? ಟಾಪು, ಬಂಪರು ಆ ಥರ?
ಏನಿಲ್ಲ ಸರ್, ಒಂದು ಸಿಸ್ಟಮ್ ಬಿಟ್ಟರೆ ಏನಿಲ್ಲ ಅದರಲ್ಲಿ.
ಹೌದಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂಥದ್ದು ಏನಿಲ್ಲ, ಸಿಸ್ಟಮ್ ಒಂದಿದೆ ಅಷ್ಟೇ.
ಓಕೆ. ಹಾಂ ಹಾಂ. ಏನು ಹೇಳ್ತೀರಾ ಸರ್ ಗಾಡಿ ರೇಟು?
ಸರ್, ಗಾಡಿ 1.35 ಬಂದರೆ ಬಿಡ್ತೀವಿ ಸರ್.
1.35.
ಹ್ಞೂ, ಅಷ್ಟೇ ಸರ್. ಟಿಂಕರ್ ಕೆಲಸ ಇದೆಯಲ್ಲ, ಸೀಟ್ಗೆ ಬರೋವು ನಾವೇನು ಮಾಡಿಸಿಲ್ಲ ಬೇರೆ ಯೂಸಿಂಗ್.
ಹಾಂ. ಓಕೆ, 1.35 ನೆಗೋಷಿಯಬಲ್ಲ ಏನು ಅದೇ ಫಿಕ್ಸಾ?
ನೋಡೋಣ ಸರ್ ಬಂದರೆ, <laughs> ಅದ್ರಾಗೇನಿಲ್ಲ.
ಓಕೆ. ಹಾಂ ಹಾಂ. ಅಂದರೆ ಈಗ ನೀವು 1.35 ಹೇಳಿದ್ರೆ ಒಟ್ಟು ಇನ್ಸೂರೆನ್ಸ್ ಹಾಕಿ ಕೊಡ್ತೀರಾ ಹೆಂಗೆ?
ಇನ್ಸೂರೆನ್ಸ್ ಇಲ್ಲ, ಅವರೇ ಹಾಕ್ಕೋಬೇಕು ಹಂಗಾದ್ರೆ.
ಹಾಂ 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 ಹಾಂ.
ಏನೊಂದು ಇದು ಅಷ್ಟೇ ಕೊಟ್ಟರೆ ಅದೇನು ಮಾತಿಗೆ ಕೂತ್ಕೊಂಡಾಗ ಮಾತಾಡೋದು.
ಹಾಂ ಹಾಂ ಹಾಂ.
ಹೆಚ್ಚು ಕೊಡೋದು ಇನ್ನೇನು ಇಕ್ಕೊಳಂಗಿಲ್ಲಲ್ಲ.
ಸರಿ.
ಈಗ ಏನಾಗಿತ್ತೆ, ನಮ್ಮ ಫ್ಯಾಮಿಲಿ ಎಲ್ಲ ವ್ಯಾನಾಗ ಓಡಾಡೋಂಗಿಲ್ಲ.
ಹ್ಞೂ ಹ್ಞೂ.
ಮನೆ ಅಷ್ಟೆಲ್ಲ ಒಂದು ತೀರ್ಕೊಂಡ್ರು ವ್ಯಾನಲ್ಲಿ ಹೋಗಿ, ಹಂಗಾಗಿ ಭಯ ಪಟ್ಬಿಟ್ಟಿದ್ದಾರೆ.
ಓಕೆ ಓಕೆ.
ಹಂಗಾಗಿ ಕೊಡಲೇಬೇಕು ಅಂತಂದು ಹೊರಟಿದ್ದೀವಿ ಕೊಡೋದಕ್ಕೆ.
ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ ಸರ್, ಅದೇ.